ಜೀವ ಕೊಟ್ಟು ವಿದ್ಯಾರ್ಥಿಗಳನ್ನ ರಕ್ಷಿಸಿದ ಶಿಕ್ಷಕಿ, ಘೋರ ಬೆಂಕಿಯಲ್ಲಿ ಬೆಳಕಾಗಿ ಮಾಯವಾದ ಶಿಕ್ಷಕಿ. ಅದೊಂದು ಘೋರ ಅಪಘಾತ. ಬೆಂಕಿಯಲ್ಲಿ ಉರಿಯುತ್ತಿತ್ತು ಆ ಒಂದು ಶಾಲೆ. ಆತಂಕದಿಂದ ಓಡುತ್ತಿರುವ ಜನ, ಇವೆಲ್ಲದರ ನಡುವೆ ಮಕ್ಕಳು ಎಲ್ಲಿದ್ದಾರೆ, ಹೇಗಿದ್ದಾರೆ ಎಂದು ವಿದ್ಯಾರ್ಥಿಗಳನ್ನ ರಕ್ಷಿಸಲು ಬಿರುಗಾಳಿಯಂತೆ ಓಡುತ್ತಿದ್ದಳು ಆಕೆ. ಆಕೆಯ ಹೆಸರು ಶಿಕ್ಷಕಿ ಮಹರಿನ್ ಚೌಧರಿ. ಅವಳು ಓಡಿದದಷ್ಟೇ ಅಲ್ಲ, ಉಳಿದವರಿಗೆ ಸುರಕ್ಷಿತವಾಗಿ ಹೊರಬರಲು ದಾರಿ ತೋರಿಸಿದ್ಲು. ಆ ಕ್ರೂರ ಶರಣಾಗತಿಯ ಮಧ್ಯೆಯೂ ತನ್ನ ಜೀವವನ್ನ ಪಣಕ್ಕಿಟ್ಟು ಮಕ್ಕಳ ಪ್ರಾಣ ಉಳಿಸಿದ ಹೆಮ್ಮೆಯ ಗುಣದ ನೈಜ ಉದಾಹರಣೆ ಇದು. ಜುಲೈ ಇಪ್ಪತ್ತೊಂದರಂದು ಬಾಂಗ್ಲಾದೇಶದ ಢಾಕಾದ ಮೈಲ್ಸ್ಟೋನ್ ಕಾಲೇಜಿನಲ್ಲಿ ಸಂಭವಿಸಿದ ಭೀಕರ ವಿಮಾನ ಅಪಘಾತ. Fighter jet F seven B G I ಪ್ರಾಥಮಿಕ ವಿಭಾಗಕ್ಕೆ ಡಿಕ್ಕಿ ಹೊಡೆದು ಉಂಟಾದ ಭೀಕರ ಬೆಂಕಿಯಲ್ಲಿ ಕನಿಷ್ಠ ಇಪ್ಪತ್ತೇಳು ಮಂದಿಯ ಸಾವಿಗೆ ಕಾರಣವಾದದ್ದು ನಿಮಗೆಲ್ಲ ಗೊತ್ತಿರಬಹುದು. ಗಾಯಗೊಂಡವರ ಸಂಖ್ಯೆ ನೂರ ಎಪ್ಪತ್ತಕ್ಕೂ ಹೆಚ್ಚು. ಆದರೆ ಈ ಎಲ್ಲದಕ್ಕಿಂತ ಮನಸೆಳೆಯುವ ಕತೆ ಇಲ್ಲೊಂದಿದೆ. ಅದುವೇ ಶಿಕ್ಷಕಿ ಮಹರಿನ್ ಚೌಧರಿ ಅವರದ್ದು. ಅವರು ಸುತ್ತಲಿನ ಮಕ್ಕಳಿಗೆ ಕೇವಲ ಶಿಕ್ಷಕಿ ಮಾತ್ರವಲ್ಲ, ಅವರು ಎರಡನೇ ತಾಯಿಯಾಗಿದ್ದರು. ಅಪಘಾತದ ಹೊತ್ತಿನಲ್ಲಿ ಮಕ್ಕಳನ್ನ ರಕ್ಷಿಸಲು ಮುಂದಾದ ಅವರು ಮೊದಲ ಹಂತದಲ್ಲಿ ಹಲವರನ್ನ ಜೀವಂತವಾಗಿ ಹೊರತಂದರು. ಆದರೆ ಇನ್ನೂ ಕೆಲವು ಮಕ್ಕಳು ಒಳಗಿರುವುದಾಗಿ ತಿಳಿದು ಮತ್ತೊಮ್ಮೆ ಬೆಂಕಿಯೊಳಗೆ ಧುಮುಕಿದರು. ಆದರೆ ಈ ಬಾರಿ ಅವರು ಹೊರಬರಲಿಲ್ಲ. ಅವರು ನೂರು ಪರ್ಸೆಂಟ್ ಸುಟ್ಟ ಗಾಯಗಳಿಂದಾಗಿ ಸಾವನ್ನಪ್ಪಿದರು. ಆದರೆ ಸಾವಿನಲ್ಲೂ ಅವರು ಜೀವ ಉಳಿಸಿದರು. ಮಹಿರಿನ್ರ ಪತಿ ಮನ್ಸೂರ್ ಹೆಲಾಲ್ ಆ ಕ್ಷಣವನ್ನೇ ನೆನೆಸಿ ಕಣ್ಣೀರಾಗ್ತಾರೆ. ಕೊನೆಯ ಕ್ಷಣದ ಮಾತು ಹೇಗಿತ್ತು ಎಂದು ಹೇಳ್ತಾರೆ. ಅವಳು ನನ್ನ ಎದೆಯ ಮೇಲೆ ತಲೆ ಇಟ್ಟುಕೊಂಡು ಹಾದು ಹೋಗುವ ಮೊದಲು ನಾನು ಅವಳನ್ನ ಕೇಳಿದೆ, ನಿನ್ನ ಮಕ್ಕಳ ಬಗ್ಗೆ ನಿನಗೆ ಯೋಚನೆ ಬರಲಿಲ್ಲವೇ? ಅವಳ ಮೃದು ನಗೆಯೊಂದಿಗೆ ಉತ್ತರಿಸಿದ್ಲು, ಈ ವಿದ್ಯಾರ್ಥಿಗಳು ನನ್ನ ಮಕ್ಕಳು ಆಗಿದ್ರು. ನಾನು ಅವರನ್ನ ಹೇಗೆ ಬಿಟ್ಟು ಹೋಗಲಿ? ಅವರನ್ನು ಉಳಿಸಲು ನನ್ನಲ್ಲಿದ್ದ ಎಲ್ಲವನ್ನೂ ಕೊಟ್ಟೆ. ಮಾಜಿ ರಾಷ್ಟ್ರಪತಿ ಜಿಯಾವುರ್ ರೆಹಮಾನ್ರ ಕುಟುಂಬದವರಾಗಿದ್ದರೂ ಸಹ ಮಹಿರಿನ್ ತಮ್ಮ ಸಾಮಾನ್ಯತನ, ದಯೆ ಹಾಗೂ ಕರ್ತವ್ಯ ಪಾಲನೆಯ ಮೂಲಕ ಎಲ್ಲರ ಮನಗೆದ್ದಿದ್ದವರು. ಪೋಷಕರಿಗೆ ಪ್ರೀತಿಯ ಶಿಕ್ಷಕಿ, ಮಕ್ಕಳಿಗೆ ಜೀವದಾತೆ ಮತ್ತು ಸಮಾಜಕ್ಕೆ ಒಂದು ಅಪೂರ್ವ ಬಲಿದಾನದ ನಿದರ್ಶನವಾಗಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಕರ್ತವ್ಯವೆಂದರೆ ಏನು ಎಂಬ ಪ್ರಶ್ನೆಗೆ ಮಹಿರಿನ್ ಚೌಧರಿ ಎಂಬುದು ಉತ್ತರವಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.